ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ನಾಲತವಾಡ ಭಾಗದಲ್ಲಿ ಜಲಾವೃತಗೊಂಡ ಹಾನಿಯಾದ ಬೆಳೆಗಳ ಪ್ರದೇಶಕ್ಕೆ ಮಾಜಿ ಶಾಸಕರಾದ ಎ ಎಸ್ ಪಾಟೀಲ್ ನಡಹಳ್ಳಿ ವೀಕ್ಷಣೆ ಮಾಡಿದರು. ರಾಜ್ಯ ಸರ್ಕಾರ ಶೀಘ್ರದಲ್ಲೇ ರೈತರಿಗೆ ಬೆಳೆ ಪರಿಹಾರ ನೀಡಬೇಕು ಎಂದು ಎ ಎಸ್ ಪಾಟೀಲ್ ನಡಹಳ್ಳಿ ಆಗ್ರಹ. ನಾಲತ್ವಾಡ್ ರಾಜ್ಯದಲ್ಲಿ ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆ ಸುರಿಯುತ್ತಿದೆ. ಇದರಿಂದ ರೈತರು ಜಮೀನಿನಲ್ಲಿ ನೀರು ನಿಂತಿದೆ. ಇದರಿಂದ ಬೆಳೆದ ಬೆಳೆಗಳು ಹಾಳಾಗಿವೆ. ಶೀಘ್ರದಲ್ಲೇ ಸರ್ಕಾರ ರೈತರಿಗೆ ಬೆಳೆ ಪರಿಹಾರ ನೀಡಬೇಕು ಎಂದು ಭಾಜಪ ರೈತ ಮೋರ್ಚಾ ಅಧ್ಯಕ್ಷರಾದ ರಾಜ್ಯಾಧ್ಯಕ್ಷರಾದ ಮಾಜಿ ಶಾಸಕರಾದ ಎ ಎಸ್ ಪಾಟೀಲ್ ನಡಹಳ್ಳಿ ಆಗ್ರಹಿಸಿದರು. ಗುರುವಾರ ಸಾಯಂಕಾಲ ನಾಲತವಾಡ ಹೋಬಳಿಯಲ್ಲಿ ಹಾನಿಗೀಡಾದ ಬೆಳೆಗಳ ಜಮೀನಿಗೆ ಭೇಟಿ ನೀಡಿದ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ತಾಲೂಕು ಆಡಳಿತ ಪ್ರತಿಯೊಬ್ಬ ರೈತರ ಜಮೀನಿಗೆ ತೆರಳಿ ಬೆಳೆ ಸಮೀಕ್ಷೆ ನಡೆಸಬೇಕು. ಆದರೆ ತಾಲೂಕಿನ ಯಾವುದೇ ಅಧಿಕಾರಿ ಬೆಳೆ ಸಮೀಕ್ಷೆ ನಡೆಸಿಲ್ಲ. ಅಧಿಕಾರಿಗಳು ನಿಮ್ಮ ಮನೆಯಿಂದ ಪರಿಹಾರ ನೀಡುವುದಿಲ್ಲ, ಸರ್ಕಾರ ನೀಡುತ್ತೆ. ತಕ್ಷಣ ಅಧಿಕಾರಿಗಳು ಬೆಳೆ ಸಮೀಕ್ಷೆ ಮಾಡಬೇಕು. ಎಸ್ ಡಿ ಆರ್ ಎಫ್ ನಿಧಿಯಿಂದ ಕೇಂದ್ರ ಸರ್ಕಾರ ಶೇಕಡ ಎಪ್ಪತ್ತೈದರಷ್ಟು ಹಾಗೂ ರಾಜ್ಯ ಸರ್ಕಾರ ಶೇಕಡ ಇಪ್ಪತ್ತೈದರಷ್ಟು ಸೇರಿಸಿ ಪ್ರತಿ ಹೆಕ್ಟೇರಿಗೆ ಎಂಟು ಸಾವಿರದ ಐದುನೂರು ಒಣ ಬೇಸಾಯ, ಹದಿನೈದು ಸಾವಿರ ರೂಪಾಯಿ ನೀರಾವರಿ ತೋಟಗಾರಿಕೆ ಬೆಳೆಗಳಿಗೆ ನೀಡಲು ಅವಕಾಶವಿದೆ. ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕು. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಪ್ರಮಾಣ ವಚನ ಸ್ವೀಕರಿಸಿದ ಎರಡನೇ ದಿನದಲ್ಲಿ ಹಾನಿ ಪ್ರದೇಶಕ್ಕೆ ಒಬ್ಬರೇ ಭೇಟಿ ನೀಡಿ ತಕ್ಷಣ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ ನೀಡಬೇಕು ಎಂದು ಆದೇಶ ನೀಡಿದರು. ಒಂದು ತಿಂಗಳಲ್ಲೇ ರೈತರ ಖಾತೆಗೆ ಪರಿಹಾರ ಹಾಕಿದ್ದೇವೆ. ರಾಜ್ಯ ಸರ್ಕಾರ ಖಜಾನೆಯಿಂದ ಹೆಚ್ಚುವರಿಯಾಗಿ ಪ್ರತಿ ಹೆಕ್ಟೇರಿಗೆ ಹತ್ತು ಸಾವಿರ ಹಣ ರೈತರಿಗೆ ನೀಡಿದರು. ನಮ್ಮ ಸರ್ಕಾರ ಇದ್ದಾಗ ಇಪ್ಪತ್ತು ಸಾವಿರ ಕೋಟಿ ಪರಿಹಾರ ನೀಡಿದ್ದೇವೆ. ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ರಹಿಸುತ್ತೇವೆ, ರೈತರ ಮೇಲೆ ಕಾಳಜಿ ಇದ್ದರೆ ಕೂಡಲೇ ಎಸ್ ಡಿ ಆರ್ ಎಫ್ ನಿಧಿಯಿಂದ ಪರಿಹಾರ ನೀಡಬೇಕು ಮತ್ತು ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ ಪ್ರತಿ ಹೆಕ್ಟೇರಿಗೆ ಇಪ್ಪತ್ತು ಸಾವಿರ ರೂಪಾಯಿ ನೀಡಬೇಕು. ಒಂದು ವೇಳೆ ರಾಜ್ಯ ಸರ್ಕಾರ ಬಿಡುಗಡೆ ಮಾಡದಿದ್ದರೆ ರಾಜ್ಯದಲ್ಲಿ ರೈತರ ಜೊತೆಗೂಡಿ ಉಗ್ರವಾದ ಹೋರಾಟ ನಡೆಸಬೇಕಾಗುತ್ತೆ ಎಂದರು. ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾದ ಎಂ ಎಸ್ ಪಾಟೀಲ್, ಕೆಂಚಪ್ಪಣ್ಣ ಬಿರಾದಾರ್, ಜಿ ಮಹಾಂತಗೌಡ, ಗಂಗನಗೌಡರ್, ಈರಣ್ಣ ಮುದ್ನೂರ್, ಸಂಗಣ್ಣ ಹಾವರ್ಗಿ, ಶೇಖಪ್ಪ ದೇಶಮುಖ್ ಹಾಗೂ ಇನ್ನಿತರರು ಇದ್ದರು. ನೀವು ಒಳಗ
ಎಲ್ಲಿ ಎಲ್ಲೂ ನೀರು ನಿಂತಿದೆ.
ಸರಿ ಬೋ ಏ ಬೋ ಬಾ.
ಸರ್.
ಎಲ್ಲರೂ ಒಂದು ಫೋಟೋ ತಗೊಂಡು ನೋಡ್ರಿ ನೀವು ಕಡೆ ಸಾಹೇಬ್ರು ಆಚೆ ಕಡೆ ಕಾಲೇಜ್.
ಮಾಧ್ಯಮದ ಸ್ನೇಹಿತರಿಗೆ, ಹಿಂದೆ ಕಳೆದ ಒಂದು ವಾರ ನಿರಂತರವಾಗಿ ಮಳೆ ಆಗಿತ್ತು.
ಸರ್, ಒಂದು ನಿಮಿಷ, ಒಂದು ನಿಮಿಷ.
ತದನಂತರ ನಿನ್ನೆ ಇಪ್ಪತ್ತೇಳು ಆಗಸ್ಟ್ ಆಗಸ್ಟ್ ತಿಂಗಳು ಇಪ್ಪತ್ತೇಳನೇ ತಾರೀಕು ರಾತ್ರಿ ಸರಿಸುಮಾರು ಸಾಯಂಕಾಲ ಎಂಟು ಗಂಟೆಗೆ ಪ್ರಾರಂಭವಾದಂಥ ಮಳೆ ನಿರಂತರವಾಗಿ ರಾತ್ರಿ ಎಲ್ಲ ಮಳೆಯಾಗಿದೆ. ತಾಲೂಕಿನಾದ್ಯಂತ ರೈತರು ಬೆಳೆದಿರ್ತಕ್ಕಂಥ ಸಾವಿರಾರು ಎಕರೆ ಜಮೀನಿನಲ್ಲಿ ನೀರು ನಿಂತು ತೊಗರಿ ಬೆಳೆ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಹತ್ತಿ ಇರ್ಬೋದು, ಸೋಯಾಬೀನ್ ಇರ್ಬೋದು, ಮೆಣಸಿನಕಾಯಿ ಇರ್ಬೋದು, ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳು ಇವತ್ತು ಸಂಪೂರ್ಣವಾಗಿ ನೀರಿನಲ್ಲಿ ನಿಂತೋಗಿದೆ.
ಹತ್ತಿ.
ಇವತ್ತು ನಾವು ನೀವು ಸೇರಿ ಏನು ನೋಡ್ತಾ ಇದೀವಿ, ವೀಕ್ಷಣೆ ಮಾಡ್ತಾ ಇದ್ದೀವಿ, ಬಹಳ ದೊಡ್ಡ ಮಟ್ಟದ ಹಾನಿಯಾಗಿದೆ. ಈಗಾಗಲೇ ಭಾರತೀಯ ಜನತಾ ಪಕ್ಷದ ನಮ್ಮ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷನಾಗಿ ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿ ಬೆಳೆ ನಾಶ ಆಗಿದೆ ಅದ್ರ ಬಗ್ಗೆ ಕೂಡಲೇ ಪರಿಹಾರ ಕೊಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಆಗ್ರಹ ಮಾಡಿದ್ದೇವೆ. ಇವತ್ತು ಕೂಡ ನಾನು ಆಗ್ರಹ ಮಾಡ್ತೇನೆ, ತಾಲೂಕು ಆಡಳಿತ ಪ್ರತಿಯೊಬ್ಬ ರೈತನ ಹೊಲಕ್ಕೆ ಹೋಗ್ಬೇಕು. ಯಾವ್ಯಾವ ರೈತಂದ ಎಷ್ಟು ಬೆಳೆ ನಷ್ಟ ಆಗಿದೆ ಅದನ್ನ ಸರ್ವೆ ಮಾಡಿ ವಿತ್ ಲೊಕೇಶನ್ ಸಮೇತ ಆನ್ಲೈನ್ ಅಲ್ಲಿ ನೀವು ಅಪ್ಲಿಕೇಶನ್ಸ್ ಹಾಕ್ಸ್ಬೇಕು. ಆದ್ರೆ ಯಾವುದೇ ಅಧಿಕಾರಿ ತಾಲೂಕಿನ ಯಾವುದೇ ರೈತನ ಹೊಲಗಳಿಗೆ ವಿಸಿಟ್ ಮಾಡಿದಂತ ಉದಾಹರಣೆ ಇಲ್ಲ. ಸಂಪೂರ್ಣವಾಗಿ ತಾಲೂಕು ಆಡಳಿತ ಮುದ್ದೇಬಿಹಾಳದಲ್ಲಿ ಸತ್ತೋಗಿದೆ. ನಾನು ಆಗ್ರಹ ಮಾಡ್ತೇನೆ ರೈತರ ಪರವಾಗಿ, ತಕ್ಷಣ ಸರ್ವೆ ಮಾಡಬೇಕು. ಯಾರೇ ನಿಮ್ಮ ಮನೆಯಿಂದ ಪರಿಹಾರ ಕೊಡಲ್ಲ. S D R F norms ಪ್ರಕಾರ ಎಪ್ಪತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರ, ಇಪ್ಪತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರ ಸೇರಿ ಇವತ್ತೇನು ಪರಿಹಾರ ಕೊಡಬೇಕಾಗಿದೆ ಎಂಟು ಸಾವಿರದ ಐದುನೂರು ರೂಪಾಯಿ ಪರ್ ಹೆಕ್ಟರ್ ಒಣ ಬೇಸಾಯಕ್ಕೆ, ಸುಮಾರು ಹದಿನೇಳು ಸಾವಿರ ರೂಪಾಯಿ ನೀರಾವರಿಗೆ ಪರ್ ಹೆಕ್ಟರ್ಗೆ, ಇಪ್ಪತ್ತೆರಡು ಸಾವಿರ ರೂಪಾಯಿ ಪರ್ ಹೆಕ್ಟರ್ಗೆ ತೋಟಗಾರಿಕೆ ಬೆಳೆಗಳಿಗೆ ಎಸ್ ಡಿ ಆರ್ ಎಫ್ ಇಂದ ಹಣ ಕೊಡಲಿಕ್ಕೆ ತಕ್ಷಣ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಇದೆ. ಅದ್ರ ಜೊತೆಗೆ ನಾವು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಯಡಿಯೂರಪ್ಪನವ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ರೀತಿ ಮಳೆ ಆಗಿತ್ತು. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಎರಡೇ ದಿನದಲ್ಲಿ ಮಳೆ ಪ್ರಾರಂಭ ಆಯ್ತು. ಇನ್ನು ಕ್ಯಾಬಿನೆಟ್ ರಚನೆ ಆಗಿರಲಿಲ್ಲ. ಒಬ್ಬರೇ ಮುಖ್ಯಮಂತ್ರಿಯಾಗಿ ಹದಿನಾಲ್ಕು ಜಿಲ್ಲೆಗೆ ಪ್ರವಾಸ ಮಾಡಿದ್ರು. ಒಬ್ಬರೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ ಕೊಡಬೇಕು ಅಂತೇಳಿ ಆದೇಶ ಮಾಡಿದ್ರು. ಆನ್ಲೈನ್ ಅಲ್ಲಿ ಅರ್ಜಿ ತಗೊಂಡು ತಕ್ಷಣ ಅವ್ರ ಅಕೌಂಟ್ಗೆ ಮೂವತ್ತು ದಿನದೊಳಗಾಗಿ ಪ್ರತಿಯೊಬ್ಬ ರೈತನ ಅಕೌಂಟ್ಗೆ ದುಡ್ಡು ಬಂದಿತ್ತು. ನಾನು ಎಮ್ ಎಲ್ ಆಗಿದ್ದೆ ಅವಾಗ. ಬರೀ ನಾವು S D R F N D R F norms ಪ್ರಕಾರ ಅಷ್ಟೇ ಕೊಡ್ಲಿಲ್ಲ.
ಕೇಂದ್ರ ರಾಜ್ಯ ಸರ್ಕಾರದ ಏನೈತೆ, ನಾರ್ಮ್ ಸರ್ಕಾರ ಏನಿದೆ, ಅದ್ರ ಜೊತೆಗೆ ಪ್ರತಿ ಹೆಕ್ಟರ್ಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ರಾಜ್ಯ ಸರ್ಕಾರದ ಖಜಾನೆಯಿಂದ ಹಣ ಕೊಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ನಮ್ಮ ಸರ್ಕಾರ ಇದ್ದಾಗ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಪರಿಹಾರ ಕೊಟ್ಟಿರೋದು ಆ ಸಂದರ್ಭದಲ್ಲಿ ಇಪ್ಪತ್ತು ಸಾವಿರ ಕೋಟಿ. ಮನೆ ಬಿದ್ದೋದಂತವನಿಗೆ ಐದು ಲಕ್ಷ, ತಕ್ಷಣ ಗಾಯಗೊಂಡಂತವನಿಗೆ ಒಂದು ಲಕ್ಷ ಇಮಿಡಿಯೇಟ್ ಆಗಿ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಿತ್ತು. ರೈತರಿಗೆ ವಿಶೇಷವಾಗಿ S D R F norms ಜೊತೆಗೆ ಹೆಚ್ಚುವರಿಯಾಗಿ ರಾಜ್ಯದ ಖಜಾನೆಯಿಂದ ಹಣ ಕೊಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ, ಹತ್ತು ಸಾವಿರ ರೂಪಾಯಿ ಪರ್ ಹೆಕ್ಟರ್ ನಂಗೆ. ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೇನೆ, ನೀವು ರೈತರ ಬಗ್ಗೆ ಕಾಳಜಿ ಇದ್ರೆ ಏನು ಇಡೀ ರಾಜ್ಯಾದ್ಯಂತ ರೈತರ ಬೆಳೆಯ ನಾಶ ಆಗಿದೆ, ಅದಕ್ಕೆ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತು ಸಾವಿರ ರೂಪಾಯಿ ಪರ್ ಹೆಕ್ಟರ್ ನಮ್ಮ ರಾಜ್ಯ ಸರ್ಕಾರದ ಖಜಾನೆಯನ್ನು ಕೊಟ್ಟಿದ್ದೀವಿ. ನಾನು ಈ ಆಗ್ರಹ ಮಾಡ್ತೇನೆ ರೈತರ ಪರವಾಗಿ, ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ ಪರ್ ಹೆಕ್ಟರ್ ರಾಜ್ಯದ ಖಜಾನೆಯಿಂದ ಕೊಡಬೇಕು. Plus S D R F norms ಅಲ್ಲಿ ಏನಿದೆ ಅದನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಆಗ ಮಾತ್ರ ರೈತ ಬದುಕಲಿಕ್ಕೆ ಸಾಧ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೇನೆ. ಮತ್ತೆ ಈಗಾಗಲೇ ಇಡೀ ರಾಜ್ಯಾದ್ಯಂತ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಎಲ್ಲ ಕಡೆ ನಮ್ಮ ರೈತ ಮೋರ್ಚಾದ ತಂಡ ವಿಸಿಟ್ ಮಾಡಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಮೊನ್ನೆ ನಾನು ಕೂಡ ಕಳೆದ ಒಂದು ವಾರದ ಹಿಂದೆ ರಾಜ್ಯ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿನ ಸ್ವತಃ ಭೇಟಿಯಾಗಿ ಏನ್ ನಾವು ಹಿಂದೆ ಪರಿಹಾರ ಕೊಟ್ಟಿದ್ದೀವಿ, ಯಾವ ರೀತಿ ಕೊಡಬೇಕು ಅನ್ನೋದನ್ನ ಸ್ಪಷ್ಟವಾಗಿ ನಮೂದಿಸಿ ನಾನು ಅವ್ರಿಗೆ ಮನವಿ ಪತ್ರನ ಕೂಡ ಕೊಟ್ಟಿದ್ದೇನೆ. ನಾನು ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಹೇಳಿಕ್ ಬಯಸ್ತೇನೆ, ರೈತ ಮಾತ್ರ ಇದು ಬಹಳ ಕಷ್ಟದಲ್ಲಿದ್ದಾನೆ, ಗಮನದಲ್ಲಿ ಇಟ್ಕೊಳ್ಳಿ. ರೈತನಿಗಿರೋ ಸಮಸ್ಯೆ ಯಾರಿಗೂ ಇಲ್ಲ, ಅದಕ್ಕೆ ರೈತನಿಗೆ ತಕ್ಷಣ ಪರಿಹಾರ ಕೊಡ್ಬೇಕು ಅಂತ ಹೇಳಿ ಆಗ್ರಹ ಮಾಡ್ತೀನಿ.
ಮುಂದಿನ ಅಂದ್ರೆ ಏನು ತಗೊಂಡು ಮೆಡಿಸಿನ್. ನಾನು ನೋಡಿಲ್ಲ.